ಮೋನೆ.
ಬ್ರಾಹ್ಮಣೋತ್ತಮರೇ, ಶಿರಬಾಗಿ ದಾಕ್ಷಾಯಿಣಿ ಪ್ರಣಾಮಗಳು.
ಆ. ಎದ್ದೇಳು.
ವಿಶೇಷವನ್ನೇ ಕಾಣ್ತಾ ಇದ್ದೇನೆ.
ಏನದು?
ಒಬ್ಬರಲ್ಲ ಇಬ್ಬರಲ್ಲ, ಅದೆಷ್ಟೋ ಸಂಖ್ಯಾ ರೂಪದಲ್ಲಿ ನಮ್ಮ ಕೈಲಾಸದ ಕಿರು ದಾರಿಯನ್ನೇ ಅನುಸರಿಸಿಕೊಂಡು ಯಾವುದೋ ಒಂದು ಪ್ರದೇಶವನ್ನು ಸೇರಬೇಕೆಂಬ ಕಾರಣಕ್ಕಾಗಿ ಹೋಗುತ್ತಾ ಇದ್ದೀರಿ.
ಆ. ಹ್ಮ್. ಆ. ಸರಿ.
ದೂರದಲ್ಲಿ ನಿಮ್ಮನ್ನು ಕಂಡೆ, ಹತ್ತಿರ ಬಂದೆ.
ಆ. ಹ್ಮ್.
ಇದೋ ಕರಗಳನ್ನು ಜೋಡಿಸಿದ್ದೇನೆ.
ಹ್ಮ್.
ಯಾವತ್ತು ಇಲ್ಲಿ ಬರುವವರು ಇಲ್ಲಿ ಬಾರದೆ ಎಲ್ಲೋ ಸಾ ದಾರಿಯನ್ನು ಸಾಗುತ್ತಾ ಹೋಗುತ್ತಾ ಇದ್ದೀರಲ್ಲ, ಕ್ರಮಿಸುತ್ತಿರುವಂತಹ ಪ್ರದೇಶ ಯಾವುದು?
ಆ.
ಎಲ್ಲವನ್ನು ಹೇಳಬಾರದೆ ತಾವು.
ಕೇಳುವಿರೆ?
ತವಕ.
ಆಹಾ.
ದಕ್ಷನ ಯಾಗಕ್ಕೆ.
ತಾನಿ ತಂದಾನ ತಂದನಾನ, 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 ತಂದನಾನ. ಆಕಾಶದಂಚಿನ ಸಿರಿಲೋಕದೊಡೆಯೇನು ಲೋಕೇಶ ಶ್ರೀ ಹರಿ ಕೊರಳಾಗೆ, ಲೋಕೇಶ ಶ್ರೀ ಹರಿ ಕೊರಳಾಗೆ ಧರಿಸಿದ ಲೋಕೈಕ ಸೊಬಗಿನ ಮಂದಾರ, ಲೋಕೈಕ ಸೊಬಗಿನ ಮಂದಾರ, ಲೋಕೈಕ ಸೊಬಗಿನ ಮಂದಾರ. ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, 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 ತಂದನಾನ.